ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ಭಾಷೆ ಅಂದ್ರೆ ಏನು ಅನ್ನೋದನ್ನ ಒಂದು ಅದ್ಭುತ ಪಯಣದ ಮೂಲಕ ತಿಳ್ಕೊಳ್ಳೋಣ. ಈ ಕತೆಯನ್ನ ನಾವು ಹೇಳಕ್ ಹೊರಟಿರೋದು ಜಗತ್ತಿನ ಅತಿ ಹಳೆಯ ಅಷ್ಟೇ ಶ್ರೀಮಂತ ಭಾಷೆಗಳಲ್ಲಿ ಒಂದಾದ ನಮ್ಮ ಕನ್ನಡದ ಮೂಲಕ. ನಮ್ಮ ಈ ಪಯಣ ಶುರುವಾಗೋದೇ ಈ ಒಂದು ಗಂಭೀರವಾದ ಪ್ರಶ್ನೆಯೊಂದಿಗೆ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ಭಾಷೆ ಅನ್ನೋದು ಇರ್ಲೇ ಇಲ್ಲ ಅಂದಿದ್ರೆ ಮನುಷ್ಯ ಕೇವಲ ಇನ್ನೊಂದು ಪ್ರಾಣಿಯಾಗಿ ಉಳಿದು ಬಿಡ್ತಿದ್ನಾ? ಯಾಕಂದ್ರೆ ಭಾಷೆ ಅನ್ನೋದು ಕೇವಲ ಮಾತಾಡೋ ಸಾಧನ ಅಲ್ವೇ ಅಲ್ಲ, ಅದು ನಮ್ಮ ಆಲೋಚನೆ, ನಮ್ಮ ಸಂಸ್ಕೃತಿ, ನಮ್ಮ ಅಸ್ಮಿತೆ ಎಲ್ಲವನ್ನೂ ರೂಪಿಸೋ ಒಂದು ಮಹಾನ್ ಶಕ್ತಿ. ಹಾಗಾದರೆ ಭಾಷೆ ಅಂದ್ರೆ ಏನು? ಮೂಲಗಳ ಪ್ರಕಾರ ಭಾಷೆ ಅನ್ನೋದೇ ಮನುಷ್ಯನ ಪ್ರಜ್ಞೆಯನ್ನ ಬೇರೆ ಎಲ್ಲ ಜೀವಿಗಳಿಗಿಂತ ಒಂದು ಪಡೆ ಮೇಲೆ ಕೊಂಡೊಯ್ಯೋ ಸಾಧನ. ಇದೇ ನಮಗೆ ತರ್ಕ ಮಾಡೋಕೆ, ಕಾರಣ ಹುಡುಕೋಕೆ ಮತ್ತು ನಮ್ಮ ಹಿಂದಿನ ತಲೆಮಾರುಗಳು ಸಂಪಾದಿಸಿದ ಜ್ಞಾನದ ಮೇಲೆ ಹೊಸ ಹೊಸ ಆವಿಷ್ಕಾರಗಳನ್ನ ಕಟ್ಟೋಕೆ ಶಕ್ತಿ ಕೊಡೋದು. ಸರಿ, ಈಗ ನಮ್ಮ ಈ ಕತೆಯ ಹೀರೋನ ಪರಿಚಯ ಮಾಡ್ಕೊಳ್ಳೋಣ. ಇತಿಹಾಸದ ಆಳವಾದ ಬೇರುಗಳನ್ನ ಹೊಂದಿರೋ ಒಂದು ದೊಡ್ಡ ಪರಂಪರೆಯನ್ನೇ ಹೊತ್ತು ನಿಂತಿರೋ ಆ ನಾಯಕ ಬೇರೆ ಯಾರೂ ಅಲ್ಲ, ನಮ್ಮ ಕನ್ನಡ ಭಾಷೆ. ಹೌದು, ನೀವು ಕೇಳ್ತಾ ಇರೋದು ಸರಿ. ನಮ್ಮ ಕನ್ನಡಕ್ಕೆ ಕನಿಷ್ಠ ಅಂದ್ರೂ 2000 ವರ್ಷಗಳಷ್ಟು ಹಳೆಯ ತುಂಬಾನೇ ಶ್ರೀಮಂತವಾದ ಇತಿಹಾಸ ಇದೆ. ಅದೆಷ್ಟೋ ಏಳು ಬೀಳುಗಳನ್ನ ನೋಡಿ ಕಾಲದ ಪರೀಕ್ಷೆಯನ್ನ ಗೆದ್ದು ನಿಂತಿರೋ ಭಾಷೆ ಇದು. ಕನ್ನಡದ ಬಗ್ಗೆ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಅದರ ಗಟ್ಟಿತನ. ಸಾವಿರಾರು ವರ್ಷಗಳಲ್ಲಿ ಅದೆಷ್ಟೋ ಬೇರೆ ಬೇರೆ ಭಾಷೆಗಳ ಪ್ರಭಾವ ಅದರ ಮೇಲೆ ಆಗಿದೆ. ಆದರೂ ಅದು ತನ್ನ ಮೂಲ ಸ್ವರೂಪವನ್ನ, ತನ್ನ ದೇಸಿ ಸೊಗಡನ್ನ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಯಾವುದೇ ಹೀರೋ ಕಥೆಯಲ್ಲಿ ಒಂದು ಸಂಘರ್ಷ ಇರಲೇಬೇಕಲ್ವಾ? ಹಾಗೆ ನಮ್ಮ ಕನ್ನಡದ ಪಯಣದಲ್ಲೂ ಒಂದು ದೊಡ್ಡ ಸವಾಲು ಎದುರಾಯಿತು. ಹೊರಗಿನಿಂದ ಬರ್ತಿದ್ದ ಅಗಾಧ ಪ್ರಭಾವದ ನಡುವೆ ತನ್ನತನವನ್ನ, ತನ್ನ ಅನನ್ಯತೆಯನ್ನ ಉಳಿಸ್ಕೊಳ್ಳೋ ಹೋರಾಟವೇ ಆ ಸವಾಲಾಗಿತ್ತು. ಒಂದು ಕಾಲದಲ್ಲಿ ಏನಾಯ್ತು ಅಂದ್ರೆ, ಪಂಡಿತರು, ವಿದ್ವಾಂಸರು ಸಂಸ್ಕೃತ ಪದಗಳನ್ನ ಕನ್ನಡದಲ್ಲಿ ಮಿತಿ ಮೀರಿ ಬಳಸೋಕ್ ಶುರು ಮಾಡಿದ್ರು. ಇದರಿಂದ ಕನ್ನಡ ಕಾವ್ಯ ಸಾಮಾನ್ಯ ಜನರಿಗೆ ಅರ್ಥನೇ ಆಗದಷ್ಟು ಕಷ್ಟ ಆಗ್ಬಿಡ್ತು. ಅದು ಹೇಗಿತ್ತು ಅಂದ್ರೆ, ಕಬ್ಬಿಣದ ಕಡಲೆಯನ್ನ ಜಗದು ತಿನ್ನೋಕೆ ಪ್ರಯತ್ನ ಪಟ್ಟ ಹಾಗೆ ಅಂತ ಆಕಾರದಲ್ಲಿ ವರ್ಣಿಸಲಾಗಿದೆ. ನೋಡಿ, ಈ ಎರಡು ಶೈಲಿಗಳ ನಡುವೆ ಇರೋ ವ್ಯತ್ಯಾಸ ಎಷ್ಟು ಸ್ಪಷ್ಟವಾಗಿದೆ ಅಂತ. ಒಂದ್ ಕಡೆ ಸಂಸ್ಕೃತದ ಭಾರದಲ್ಲಿ ಮುಳುಗಿ ಹೋದ ಪಾಂಡಿತ್ಯ ಪ್ರದರ್ಶನದ ಭಾಷೆ, ಇನ್ನೊಂದು ಕಡೆ ಕೇಳಿದ ತಕ್ಷಣ ಎಲ್ಲರ ಮನಸ್ಸಿಗೂ ತಟ್ಟೋ ಸರಳ, ಸುಂದರ ಅಚ್ಚ ಕನ್ನಡ. ಆಗ ಅಂದ್ರೆ ಸುಮಾರು 12ನೇ ಶತಮಾನದಲ್ಲಿ ನಯಸೇನ ಅನ್ನೋ ಕವಿ ಈ ಬದಲಾವಣೆಯ ಪರವಾಗಿ ಒಂದು ಗಟ್ಟಿಯಾದ ಧ್ವನಿ ಎತ್ತಿದ್ರು. ಅವರ ಮಾತ್ನೋಡಿ ಎಷ್ಟು ಅದ್ಭುತವಾಗಿದೆ. ತುಪ್ಪ ಎಣ್ಣೆ ಎರಡೂ ಬೇಕು, ಆದರೆ ಎರಡನ್ನೂ ಬೆರೆಸಿದ್ರೆ ಸರಿ ಇರಲ್ಲ. ಹಾಗೇನೆ ಅಚ್ಚ ಕನ್ನಡದಲ್ಲೇ ಸಂಸ್ಕೃತವನ್ನ ಬಲವಂತವಾಗಿ ತುರುಕೋದು ಸರಿಯಲ್ಲ ಅಂತ ಖಡಾಖಂಡಿತವಾಗಿ ಹೇಳಿದ್ರು.
ಇಲ್ಲಿಂದಾನೇ ಕಥೆ ಒಂದು ಹೊಸ ತಿರುವು ಪಡ್ಕೊಳ್ಳುತ್ತೆ. ಕವಿಗಳು, ವಚನಕಾರರು, ದಾಸರು, ಸಮಾಜ ಸುಧಾರಕರು ಮುಂದೆ ಬಂದು ಕನ್ನಡಕ್ಕೆ ಅದರ ಸಹಜವಾದ ಸೌಂದರ್ಯವನ್ನ, ಸರಳತೆಯನ್ನ ಮತ್ತೆ ತಂದುಕೊಡಕ್ಕೆ ಶುರು ಮಾಡಿದ್ರು. ಈ ಬದಲಾವಣೆಗೆ ಕಾರಣರಾದವರು ಸಾಮಾನ್ಯರಲ್ಲ. ಬಸವಣ್ಣನವರಿಂದ ಹಿಡಿದು ಕನಕದಾಸರವರೆಗೆ ಈ ಎಲ್ಲಾ ಮಹನೀಯರು ಸರಳ, ಆದರೆ ಅಷ್ಟೇ ಶಕ್ತಿಯುತವಾದ ಕನ್ನಡವನ್ನ ಜನಸಾಮಾನ್ಯರಿಗಾಗಿ ರೂಪಿಸಿದರು. ಅವರ ಕೃತಿಗಳು ಕನ್ನಡವನ್ನ ಜನರ ಹೃದಯಕ್ಕೆ ಹತ್ತಿರ ತಂದವು. ಈ ಭಾಷಾ ಕ್ರಾಂತಿಯ ಪರಿಣಾಮ ಹೇಗಿತ್ತು ಗೊತ್ತಾ? ಕನ್ನಡ ಎಲ್ಲರಿಗೂ ಸುಲಭವಾಗಿ ಅರ್ಥ ಆಗೋ ಸವಿಯೋ ಭಾಷೆಯಾಯಿತು. ಹೇಗಂದ್ರೆ ಸುಲಿದ ಬಾಳೆಹಣ್ಣಿನಷ್ಟು ಸುಲಭ, ಸಿಪ್ಪೆ ತೆಗೆದ ಕಬ್ಬಿನಷ್ಟು ಸಿಹಿ, ಅಥವಾ ತಣ್ಣಗಾದ ಹಾಲಿನಷ್ಟು ಮಧುರ. ಒಂದು ಜೀವಂತ ಭಾಷೆ ಬೆಳೆಯೋದು ಬರೀ ತನ್ನೊಳಗಿಂದ ಮಾತ್ರ ಅಲ್ಲ, ಅದು ತನ್ನ ಸುತ್ತಮುತ್ತಲಿನ ಸಂಸ್ಕೃತಿಗಳಿಂದ, ಭಾಷೆಗಳಿಂದ ಬೇಕಾದ ಪದಗಳನ್ನ, ಆಲೋಚನೆಗಳನ್ನ ಜಾಣ್ಮೆಯಿಂದ ತಗೊಂಡು ಕೂಡ ಬೆಳೆಯುತ್ತೆ. ಇದೊಂದು ಬಹಳ ಮುಖ್ಯವಾದ ಪಾಯಿಂಟ್. ಬೇರೆ ಭಾಷೆನಿಂದ ಪದಗಳನ್ನ ತಗೊಳ್ಳೋದು ವೀಕ್ನೆಸ್ ಅಂತ ಅಂದ್ಕೊಳ್ಬಾರ್ದು. ಅದು ಒಂದು ಭಾಷೆ ಜೀವಂತವಾಗಿದೆ, ಆತ್ಮವಿಶ್ವಾಸದಿಂದ ಕೂಡಿದೆ ಅನ್ನೋದಕ್ಕೆ ಸಂಕೇತ. ಉದಾಹರಣೆಗೆ, ಪರ್ಷಿಯನ್ ಆಳ್ವಿಕೆ ಇದ್ದಾಗ ಅವರ ಆಡಳಿತದ ಪದಗಳಾದ ಸರ್ಕಾರ, ಕಚೇರಿ, ದಿವಾನ್ ಇವೆಲ್ಲ ಕನ್ನಡಕ್ಕೆ ಬಂದು ನಮ್ಮುವೇ ಆಗಿಹೋದ್ವು. ಅದೇ ರೀತಿ ಆಧುನಿಕ ಯುಗದಲ್ಲಿ ಹೊಸ ಹೊಸ ತಂತ್ರಜ್ಞಾನಗಳು ಬಂದಾಗ ರೈಲು, ಹೋಟೆಲ್, ಸಿನಿಮಾ ದಂತಹ ಇಂಗ್ಲಿಷ್ ಪದಗಳು ನಮ್ಮ ದೈನಂದಿನ ಜೀವನದ ಭಾಗವಾಗಿಬಿಟ್ಟವು. ಯುರೋಪಿಯನ್ನರು ವ್ಯಾಪಾರಕ್ಕೆ ಬಂದಾಗ ಅವರ ಜೊತೆ ಬಟಾಟೆ, ಅನಾನಸ್ ನಂತಹ ಹೊಸ ವಸ್ತುಗಳು ಬಂತು. ಜೊತೆಗೆ ಅದಕ್ಕೆ ಬೇಕಾದ ಹೊಸ ಪದಗಳು ಬಂತು. ಸರಿ, ಇದು ಹೊರಗಿನಿಂದ ಬಂದ ಪದಗಳ ಕಥೆ. ಆದರೆ ಒಂದು ಭಾಷೆ ತನ್ನ ಒಳಗಿನಿಂದಲೂ ಸೃಜನಾತ್ಮಕವಾಗಿ ಬೆಳೆಯುತ್ತಲ್ವಾ? ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಮ್ಮ ನುಡಿಗಟ್ಟುಗಳು. ನುಡಿಗಟ್ಟುಗಳು ಎಷ್ಟು ಚಂದವಾಗಿ ಹುಟ್ಟುಕೊಳ್ಳುತ್ತೆ ಅನ್ನೋಕೆ ಇದೊಂದು ಸರಳ ಉದಾಹರಣೆ. ನೋಡಿ, ಕಣ್ಣು ಅನ್ನೋ ಪದಕ್ಕೆ ಹಾಕು ಅನ್ನೋ ಪದವನ್ನ ಸೇರಿಸಿದ್ರೆ ಏನಾಗತ್ತೆ? ಕಣ್ಣಾಕು ಅಂದ್ರೆ ಕೆಟ್ಟ ದೃಷ್ಟಿ ಬೀರು ಅನ್ನೋ ಒಂದು ಸಂಪೂರ್ಣ ಹೊಸ ಅರ್ಥವೇ ಸೃಷ್ಟಿಯಾಗ್ಬಿಡುತ್ತೆ. ಇದೇ ಭಾಷೆಯೊಳಗಿನ ಸೌಂದರ್ಯ. ಸರಿ, ನಮ್ಮ ಕತೆಯ ಕೊನೆಯ ಭಾಗಕ್ಕೆ ಬಂದಿದ್ದೀವಿ. ಇತಿಹಾಸವನ್ನೆಲ್ಲ ನೋಡಿದ್ವಿ. ಈಗ ಆಧುನಿಕ ಜಗತ್ತಿನಲ್ಲಿ ಒಂದು ಭಾಷೆ ಹೇಗೆ ಬೆಳೆಯುತ್ತೆ, ಅದರ ಭವಿಷ್ಯ ಏನು ಅನ್ನೋದ್ರ ಬಗ್ಗೆ ಮಾತಾಡೋಣ. ಇದು ಬಹಳನೇ ನಿರ್ಣಾಯಕವಾದ ಮಾತು. ಯಾವುದೇ ಭಾಷೆಯ ಶಕ್ತಿ ಇರೋದು ಅದರ ವ್ಯಾಕರಣದಲ್ಲೋ ಪುಸ್ತಕಗಳಲ್ಲೋ ಅಲ್ಲ, ಆ ಭಾಷೆಯನ್ನ ಮಾತಾಡೋ ಜನರಲ್ಲಿ. ಅವರು ತಮ್ಮ ಭಾಷೆಯ ಬಗ್ಗೆ ಅಭಿಮಾನ ಇಟ್ಕೊಂಡು ಅದರಲ್ಲಿ ಹೊಸ ಹೊಸ ವಿಷಯಗಳನ್ನ ಸೃಷ್ಟಿ ಮಾಡಿದಾಗ ಆ ಭಾಷೆ ದೊಡ್ಡದಾಗಿ ಬೆಳೆಯುತ್ತೆ. ಇಂಗ್ಲಿಷ್ ಭಾಷೆಯನ್ನೇ ಒಂದು ಉದಾಹರಣೆಯಾಗಿ ತಗೊಳ್ಳೋಣ. ಒಂದು ಕಾಲದಲ್ಲಿ ಅದು ಕೇವಲ ಒಂದು ಸಣ್ಣ ದ್ವೀಪದಲ್ಲಿ ಮಾತಾಡೋ ಭಾಷೆಯಾಗಿತ್ತು. ಆದರೆ ಆ ಭಾಷೆಯನ್ನ ಮಾತಾಡೋ ಜನ, ಅಂದ್ರೆ ವಿಜ್ಞಾನಿಗಳು, ನಾಯಕರು, ಕಲಾವಿದರು ತಮ್ಮ ಶ್ರೇಷ್ಠ ಸಂಶೋಧನೆಗಳನ್ನ, ಆಲೋಚನೆಗಳನ್ನ ತಮ್ಮ ಭಾಷೆಯಲ್ಲೇ ಹೇಳೋಕೆ ಶುರು ಮಾಡಿದ್ರು. ಅದರ ಪರಿಣಾಮ ಇವತ್ತು ಇಂಗ್ಲಿಷ್ ಒಂದು ಜಾಗತಿಕ ಶಕ್ತಿಯಾಗಿದೆ.
ಕೊನೆಯದಾಗಿ ಒಂದು ಬಹಳ ಮುಖ್ಯವಾದ ಮಾತು. ನಮ್ಮ ಭಾಷೆಯನ್ನ ಪ್ರೀತಿಸೋದು ಅಂದ್ರೆ ಬೇರೆ ಭಾಷೆಗಳನ್ನ ದ್ವೇಷಿಸೋದು ಅಂತ ಖಂಡಿತ ಅಲ್ಲ. ತಾಯಿ ಹಾಡೋ ಜೋಗುಳದ ಹಾಗೆ ಜಗತ್ತಿನ ಪ್ರತಿಯೊಂದು ಭಾಷೆಗೂ ಅದರದೇ ಆದ ಸೌಂದರ್ಯ, ಅದರದೇ ಆದ ಮಹತ್ವ ಇದೆ. ಎಲ್ಲವೂ ಸಮಾನ. ಹಾಗಾದ್ರೆ ಈ ಒಂದು ಚಿಂತನೆಯನ್ನ ಪ್ರಚೋದಿಸೋ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಭಾಷೆಯನ್ನ ಇನ್ನಷ್ಟು ಶ್ರೀಮಂತವಾಗಿ, ಜೀವಂತವಾಗಿ ಕೊಡೋಕೆ ನಾವೇನ್ ಮಾಡಬಹುದು? ನಮ್ಮ ನುಡಿಯ ಭವಿಷ್ಯವನ್ನ ರೂಪಿಸೋದ್ರಲ್ಲಿ ನಮ್ಮೆಲ್ಲರ ಪಾತ್ರವೇನು? ಒಮ್ಮೆ ಯೋಚನಿಸೋಣ ಅಲ್ವಾ?